ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಷಯವನ್ನು ತೆಗೆದುಕೊಳ್ಳೋಣ. ಇವತ್ತಿನ ವಿಷಯ ದುರಾಸೆ ಪಡಬಾರದು. ದುರಾಸೆ ಪಟ್ಟರೆ ಏನಾಗುತ್ತೆ ಅನ್ನೋದನ್ನು ಸ್ವಲ್ಪ ಒಂದು ಕತೆ ಮುಖಾಂತರ ನೋಡೋಣ, ಆಯಿತಾ? ಒಂದು ಕತೆ. ಒಬ್ಬ ರಾಜ ಇದ್ದ. ಆ ರಾಜನ ಕೆಲಸ ಏನಂದರೆ ಗೊತ್ತಲ್ಲ ನಿಮಗೆಲ್ಲ, ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದು, ಈ ಥರ ಒಂದು ಕೆಲಸ ಅನ್ನೋದು ನಮಗೆಲ್ಲ ಇರ್ತಕ್ಕಂಥ ಗೊತ್ತು. ಆ ರಾಜ್ಯದಲ್ಲಿ ಎಲ್ಲ ಸುಭಿಕ್ಷವಾಗಿರಬೇಕು, ಸಮೃದ್ಧಿಯಾಗಿರಬೇಕು, ಇದು ಅವ್ರ ಕೆಲಸ ಆಗಿರ್ತದೆ. ಆದರೆ ಈ ರಾಜ ತುಂಬ ದಯಾಳು, ಕರುಣಾಮಯಿ. ಇವನೇನು ಮಾಡ್ತಿದ್ದ, ಜನರ ಕಷ್ಟ ಸುಖಗಳನ್ನು ಸ್ಪಂದಿಸಲು, ನೋಡಲು, ಯಾಕೆಂದರೆ ಈಗ ಮಂತ್ರಿ ಮುಖಾಂತರ ಅಥವಾ ಬೇರೆಯವ್ರ ಮುಖಾಂತರ ತಿಳ್ಕೊಂಡ್ರೆ ಅದು ಗೊತ್ತಾಗಲ್ಲ ಅಂತ ಏನು ಮಾಡ್ತಿದ್ದ ಅಂದರೆ, ಇವನು ಮಾರುವೇಷ ರಾತ್ರಿ ಸಮಯದಲ್ಲಿ ಸಂಚಾರ ಮಾಡ್ತಿದ್ದ ಮಂತ್ರಿ ಜೊತೆಯಲ್ಲಿ. ರಾತ್ರಿ ವೇಳೆಯಲ್ಲಿ ಹೋಗೋದು, ಜನಗಳ ಕಷ್ಟ ಸುಖಗಳನ್ನು ನೋಡೋದು, ಯಾರ್ಯಾರಿಗೆ ಸಹಾಯ ಮಾಡಬೇಕು, ಯಾರದು ಅವರ ಒಂದು <clears throat> ಆರ್ಥಿಕ ಪರಿಸ್ಥಿತಿ ಏನು, ಅವ್ರಿಗೆ ಏನೇನು ಸಹಾಯ ಬೇಕು ಅನ್ನೋದು ಇವೆಲ್ಲ ಕೊಡೋದನ್ನು ಮಾಡ್ತಾ ಬರ್ತಾ ಇರ್ತಾನೆ. ಒಂದಿನ ಹೀಗೆ ರಾತ್ರಿ ಸಮಯದಲ್ಲಿ ಹೋಗ್ತಾ ಇರ್ತಾರೆ. ರಾತ್ರಿ ಸಮಯದಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಕೊಳಕಾದ ಬೀದಿ, ಕೊಳಕಾದ ಬೀದಿ ಅನ್ನಲಿಕ್ಕೆ ಗೊತ್ತಲ್ಲ, ಎಲ್ಲ ತುಂಬ ಬಚ್ಚಲು ನೀರು ಇದು ಎಲ್ಲ ಹೋಗ್ತಾ ಇರ್ತದೆ, ಹೋಗ್ತಾ ತುಂಬ ಗುಡಿಸಲು. ಅಲ್ಲಿ ಒಂದು ನರಳಾಟ ಬರ್ತಾ ಇರ್ತದೆ. ನರಳಾಟ ಏನು ಸೌಂಡು ಇದು ಅಂತ ಕೇಳಿದಾಗ ನೋಡಿಬಿಟ್ಟು ಆ ಒಂದು ತಟ್ಟಿಗೆಯನ್ನು ತೆಗೆದು ನೋಡ್ತಾರೆ. ತಟ್ಟಿಗೆ ಅಂದರೆ ಗೊತ್ತಲ್ಲ ನಿಮಗೇನು ಅಂತ, ಈ ಗುಡಿಸಲುಗಳಲ್ಲಿ ಒಂದು ಬಿದಿರಚ್ಚೆ ಮತ್ತು ಇದರಲ್ಲಿ ಸೇರಿಸಿ ಹಂಗೆ ಕಟ್ಕೊಟ್ಟಿರ್ತಾರೆ, ಹಂಗೆ ಇದು ಮಾಡಿಬಿಟ್ಟು ಈ ಥರ ನಮ್ಮ ಡೋರಲ್ಲಿ ಆ ಥರ ಇದಾಗಿರಲ್ಲ, ಆಯಿತಾ? ಮಾಡಿಬಿಟ್ಟು ಅವರು ಅದನ್ನು ತೆಗೆದು ಸ್ವಲ್ಪ ನೋಡ್ತಾರೆ. ತೆಗೆದು ನೋಡಿದಾಗ ಅಲ್ಲಿ ನರಳಾಟ ಕೇಳ್ತಾ ಇರ್ತಾರೆ. ಒಬ್ಬ ಮುದುಕ ಮಲಗಿರ್ತಾನೆ. ಅವ್ರ ಮುದುಕ ಮಲಗಿದ್ದ ಇರ್ತಾನೆ. ಮತ್ತು ಮಗಳು ಪಕ್ಕದಲ್ಲಿ ಮುದ್ದಾದ ಮಗಳು ಕಣ್ಣೀರು ಹಾಕ್ಕೊಂಡು ಗೋಳಿಡ್ತಾ ಇರ್ತಾರೆ. ಗೋಳಿಡ್ತಾ ಇರಬೇಕಾದ್ರೆ ತಕ್ಷಣ ಅವನು ಮಂತ್ರಿಗೆ ಹೇಳ್ತಾನೆ, ನಡಿ ಒಳಗಡೆ ಹೋಗೋಣ, ನೋಡೋಣ ಏನಾಗ್ತಾಯಿದೆ ಏನು ಅನ್ನೋದನ್ನು. ಒಳಗಡೆ ಹೋಗ್ತಾರೆ ಇಬ್ಬರೂ. ಒಳಗಡೆ ಹೋದ್ಮೇಲೆ ಅವರು ವಿಚಾರಿಸ್ತಾರೆ, ಏನಾಗಿದೆ ಏನು ಅಂತ ವಿಚಾರಿಸಿದಾಗ ಮಗಳು ಅಳ್ತಾ ಅಳ್ತಾ ತುಂಬ ಬಿಕ್ಕಳಿಸಿ ಹೇಳ್ತಾಳೆ, ನಮ್ಮ ತಂದೆಗೆ ಹುಷಾರಿಲ್ಲ, ಮತ್ತು ಹಾಸ್ಪಿಟ್ಲಿಗೂ ತೋರ್ಸೋಕ್ಕಾಗ್ತಾಯಿಲ್ಲ, ಮತ್ತು ಕೂಲಿ ಕೆಲಸಕ್ಕೂ ಹೋಗಿಲ್ಲ, ಕೂಲಿ ಕೆಲಸಕ್ಕೂ ಹೋಗಿಲ್ಲ ಅಂದಮೇಲೆ ನಮಗೆ ಊಟ ಎಲ್ಲಿಂದ ಬರಬೇಕು, ಮತ್ತು ಔಷಧ ತರೋಕ್ಕೂ ಕೂಡ ನಮಗೆ ದುಡ್ಡಿಲ್ಲ ಅನ್ನೋದನ್ನು ಗೋಳಾಡ್ತಾರೆ. ಗೋಳಾಡಿದಾಗ ಸರಿಯಾಗ ಇವನಿಗೆ ತುಂಬ ಒಂಥರ ಮನಸ್ಸು ಹೃದಯ ಹಾಗೆ ಬರ್ತದೆ, ಉಕ್ಕಿ ಬರುತ್ತೆ ಮನಸ್ಸಲ್ಲಿ. ದುಃಖ, ಏನು ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಅವರು ಕೊನೆಗೆ ಅವರು ಮಂತ್ರಿಗೆ ಸನ್ನೆ ಮಾಡ್ತಾರೆ, ಇವರಿಗೆ ಸಹಾಯ ಮಾಡು ಅಂತ. ಕೊನೆಗೆ ಸಹಾಯ ಮಾಡು ಅಂತ ಹೇಳಿದಾಗ ಅವರು ಸ್ವಲ್ಪ ಹಣವನ್ನು ತೆಗೆದು ಆ ಹೆಣ್ಮಗಳ ಕೈಯಲ್ಲಿ ಇಟ್ಟಾಗ ಅವ್ರೇನು ಮಾಡ್ತಾರೆ, ಆ ಕೃತಜ್ಞತೆ ಭಾವನೆ ಸಲ್ಲಿಸಲು ನೋಡ್ತಾ ಇರ್ತಾರೆ ಮುಖನ. ಆ ಮಗಳು ಏನು ಮಾಡ್ತಾಳೆ ಅಂದರೆ ತಂದೆ ಕೈಗೆ ದುಡ್ಡನ್ನು ಇಡ್ತಾರೆ. ತಂದೆ ಕೈಗೆ ದುಡ್ಡಿಟ್ಟಾಗ ಅವರು ಎದ್ದು ಕೂತ್ಕೋತಾರೆ. ಎದ್ದು ಕೂತ್ಕೊಂಡು ತಮ್ಮ ಒಂದು ಇಷ್ಟು ಒಂದು ಬಂದು ನಮಗೆ ಒಂದು ಕಷ್ಟದಲ್ಲಿ ಸಹಾಯ ಮಾಡೋದಕ್ಕೆ ನಮ್ಗೆ ಏನಾದ್ರು ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳುವಷ್ಟರಲ್ಲಿ ಇವ್ರೇನು ಮಾಡ್ತಾರೆ, ಅಲ್ಲಿಂದ ಕಾಲು ತೆಗಿತಾರೆ, ಹೊರಗಡೆ ಹೋಗ್ತಾರೆ. ಯಾರು? ಮಂತ್ರಿ ಮತ್ತು ರಾಜ ಹೊರಗಡೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ರಾಜ ಹೇಳ್ತಾನೆ, ಯಾರಿಗೆ? ಮಂತ್ರಿಗೆ, ನೋಡೋರು ಎಷ್ಟು ಕಷ್ಟದಲ್ಲಿದ್ದರು, ಹೇಗೆ ನರಳಾಡ್ತಿದ್ರು, ಅವ್ರು ಹೇಗೆ ಕಷ್ಟದಿಂದ ಹೊರಗಡೆ ಬರೋದು, ನಾವೇನಾದರೂ ಒಂದು ಸಹಾಯ ಮಾಡಬೇಕು ಅವ್ರಿಗೆ ಅಂತ ಹೇಳ್ಬಿಟ್ಟು, ನಾಳೆ ಒಂದು ಕೆಲಸ ಮಾಡು, ರಾತ್ರಿ ಇದೇ ಸಮಯಕ್ಕೆ ಬರೋಣ, ಇದೇ ಸಮಯಕ್ಕೆ ಬಂದು ಅವರಿಗೆ ಒಂದು ಚಿನ್ನದ ನಾಣ್ಯಗಳಿರ್ತಕ್ಕಂಥ ಬ್ಯಾಗನ್ನು ಆ ಮನೇಲಿ ಹಾಕಿ ಹೋಗೋಣ, ಅವರು ಚೆನ್ನಾಗಿ ಸುಖವಾಗಿರಲಿ, ಯಾಕಂದರೆ ಮಗಳು ಮದುವೆಗೆ ಬಂದಿದ್ದಾಳೆ, ಮತ್ತು ಮದುವೆ ಮಾಡಬೇಕು, ಒಂದು ಕಷ್ಟದಲ್ಲಿದ್ದಾನೆ, ಕೂಲಿ ಕೆಲಸಕ್ಕೂ ಹೋಗೋಕ್ಕಾಗ್ತಾಯಿಲ್ಲ ಅನ್ನೋದನ್ನು ಮಾತಾಡ್ಕೋತಾರೆ. ಈ ಮಾತಾಡ್ಕೋಬೇಕಾದ್ರೆ ಏನು ಮಾಡ್ತಾನೆ, ಒಬ್ಬ ವರ್ತಕ ಕೇಳಿಸ್ಕೊತಾನೆ. ಒಬ್ಬ ವರ್ತಕ ಕೇಳಿಸ್ಕೊಂಡು, ಓಹೋ, ನನಗೆ ಇದು ಒಳ್ಳೆಯ ಅವಕಾಶ, ಆ ಚಿನ್ನದ ನಾಣ್ಯಗಳನ್ನು ನಾನೇ ಪಡ್ಕೋಬೇಕು ಅಂತ ಏನು ಮಾಡ್ತಾನೆ, ಇವನೇನು ಮಾಡ್ತಾನೆ, ಸರಿ ಅಂದ್ಬಿಟ್ಟು ಇವರು ರಾಜರು ಮಂತ್ರಿ ಆ ಕಡೆ ಹೋಗ್ತಾರೆ. ಇವನು ಆ ಮುದುಕನ ಮನೆ ಹತ್ರ ಹೋಗ್ತಾರೆ, ಆ ಗುಡಿಸಲ ಹತ್ರ ಹೋಗ್ಬಿಟ್ಟು ಅವರು ಕೇಳ್ತಾರೆ, ನೋಡಪ್ಪ ಈ ಗುಡಿಸಲನ್ನ ನಾನೇ ಖರೀದಿ ಮಾಡ್ತೀನಿ, ಕೊಟ್ಬಿಡು ಅಂತ. ಅವನು ಹಿಂದೆ ಮುಂದೆ ನೋಡ್ತಾನೆ. ಹಾಗೆ ಏನು ಮಾಡ್ತಾನೆ, ಇವ್ನಿಗೆ ಹೆಂಗಿದ್ರೂ ಗೊತ್ತಿರ್ತದಲ್ಲ, ಚಿನ್ನದ ನಾಣ್ಯಗಳು ಬರ್ತವೆ ಅಂತ ಗೊತ್ತಿರುತ್ತಲ್ಲ, ಇವನೇನು ಮಾಡ್ತಾನೆ, ಸ್ವಲ್ಪ ಜಾಸ್ತಿ ದುಡ್ಡನ್ನು ಕೊಟ್ಟು ಅದನ್ನು ಖರೀದಿ ಮಾಡ್ತಾನೆ. ಖರೀದಿ ಮಾಡಿಬಿಟ್ಟು ಅಲ್ಲಿ ಇರ್ತಾನೆ. ಇದೇಗ ವಿಷಯ ಬೇರೆಯವ್ರ ಮುಖಾಂತರ, ಗೂಢಾಚಾರಿಗಳ ಮುಖಾಂತರ ಮಂತ್ರಿಗೆ ಗೊತ್ತಾಯಿತು. ಸರಿ, ಗೊತ್ತಾದ ಮೇಲೆ ಅವರು ಮತ್ತೆ ನಾಳೆ ಅದೇ ಸಮಯಕ್ಕೆ ಅಲ್ಲಿ ಬರ್ತಾರೆ. ಬರ್ತಾ ಇರಬೇಕಾದ್ರೆ ಆಗ ಇವನು ಒಳಗಡೆ ಇರ್ತಾನಲ್ಲ ವರ್ತಕ, ಅವನೇನು ಮಾಡ್ತಾನೆ, ಓ ತುಪ್ಪ ಜಾರಿ ತೊಟ್ಟಿಗೆ, ಇದು ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳ್ತು ಅಂದಂಗೆ ತುಂಬ ಖುಷಿ ಪಡ್ತಾ ಇರ್ತಾನೆ, ತುಂಬ ಖುಷಿನಲ್ಲಿರ್ತಾನೆ. ಖುಷಿನಲ್ಲಿದ್ದಾಗ ಕೊನೆಗೆ ಅವರು ಹತ್ರ ಬರುತ್ತೆ ಹಂಗೆ ಮಂತ್ರಿ ಮತ್ತು ರಾಜ ಬರ್ತಾರೆ. ರಾಜರೇ, ಈ ಬಡವನ ಕಷ್ಟ ಪರಿಹಾರ ಆಗಿದೆ, ಇವನದೆಲ್ಲ ಕಷ್ಟ ಪರಿಹಾರ ಆದ್ದರಿಂದ ಈ ಮನೆ ಸಾಕು, ನಮ್ಮ ಮುಂದೆ ಹೋಗೋಣ ನಡೀರಿ, ಮುಂದಕ್ಕೆ ಹೋಗೋಣ ಅಂದ್ಬಿಟ್ಟು ಕೇಳಿಸೋ ರೀತಿ ಹೇಳ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಆ ಮನೆ ಹತ್ರ ಬಂದಾಗೆ ಜೋರಾಗಿ ಹೇಳ್ತಾರೆ, ಈ ಬಡವನ ಕಷ್ಟ ಪರಿಹಾರ ಆಗಿದೆ, ಇವರು ಸಾಕು ನಮ್ಗೆ ಸಹಾಯ ಮಾಡಿದ್ದು, ಇನ್ನು ಮುಂದೆ ಹೋಗೋಣ, ಮುಂದಿನ ಮನೆಗೆ ಹೋಗೋಣ, ಇನ್ನು ಬೇರೆಯವ್ರ ಕಷ್ಟಗಳೆಲ್ಲ ವಿಚಾರಿಸಿ ನಾವೇನೇನು ಸಹಾಯ ಮಾಡಬೇಕು ನೋಡೋಣ ಅಂತ ಹೇಳ್ಬಿಟ್ಟು ಕೊನೆಗೆ ಅವರು ಮುಂದೆ ಹೋಗ್ತಾರೆ. ಆಗ ವರ್ತಕ ಅಲ್ಲೇ ಏನು ಹಲ್ಲು ಕಚ್ಕೊಂಡು ಇದು ಮಾಡ್ಕೊಂಡು ಹಾಗೆ ಅಲ್ಲೇ ಬಿಕ್ಕೆ ಇದು ಮಾಡ್ತಾ ಇರ್ತಾನೆ, ಕಷ್ಟದಲ್ಲಿ ಒಂದು ತೊಳಲಾಟ ಮಾಡ್ತಾ ಇರ್ತಾನೆ. ಜೊತೆಗೆ ಸೊಳ್ಳೆ ಕಾಟ ಇವೆಲ್ಲ ಇರ್ತವೆ ಜೊತೆಗೆ, ಆಯಿತಾ? ಸೊಳ್ಳೆ ಕಾಟ ಇವೆಲ್ಲ. ಕೊನೆಗೆ ಅವನು ಆಗ ತನ್ನ ಮಾಡೋದು ಪಶ್ಚಾತ್ತಾಪ ಪಡ್ತಾ ಆಗ ತಾನೇ ಅನ್ಕೋತಾನೆ. ಅದಕ್ಕೆ ಇದಕ್ಕೇನು ಕತೆ ಅರ್ಥ ಏನು ಬರ್ತದೆ ಅಂದರೆ, ಅತಿ ಆಸೆ ಗತಿ ಕೆಡಿಸಿತು. ಗೊತ್ತಲ್ಲ ಏನು, ತುಂಬ ಅತಿ ಆಸೆ ಪಡೋಕೆ ಹೋದರೆ ಗತಿ ಕೆಡಿಸಿ. ಯಾರಿಗೂ ಆಸೆ ಇರಬೇಕು, ಪ್ರತಿಯೊಬ್ಬ ಮನುಷ್ಯನಿಗೂ ನಿರಂತರ ಆಸೆ ಇರಬೇಕು. ಆಸೆ ಇದ್ರೇ ಬದುಕೋಕ್ಕಾಗೋದು. ಆದರೆ ಆಸೆ ಇಲ್ಲ ಅಂದಾಗ ಬದುಕೋದು ಕಷ್ಟ. ಆದರೆ ದುರಾಸೆ ಇರಬಾರ್ದು. ಇವರು ದುರಾಸೆ ಪಡೋಕ್ಕೆ ಹೋಗಿ ತನ್ನ ದುಡ್ಡನ್ನು ಕಳ್ಕೊಂಡ, ಆ ಮನೆಯೂ ಕೊನೆಗೆ ಚಿನ್ನದ ನಾಣ್ಯಗಳೂ ಸಿಕ್ಕಲಿಲ್ಲ. ಇಲ್ಲಿಗೆ ಈ ಒಂದು ನೀತಿ ಪಾಠದಿಂದ ಅತಿ ಆಸೆ ಗತಿ ಕೆಡಿಸಿತು ಅನ್ನೋದ್ರ ಮುಖಾಂತರ ಇಲ್ಲಿಗೆ ಒಂದು ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.